Jai Hind, welcome to Tejas Easy English. ಸ್ನೇಹಿತರೆ, ಇವತ್ತು ಒಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ವಿಡಿಯೋ ಯಾಕೆ ತುಂಬ ಸ್ಪೆಷಲ್ ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ನಾವು ದಿನಾಲು ಮಾತನಾಡುವಂತಹ ನೂರು ಚಿಕ್ಕ ಪುಟ್ಟ ವಾಕ್ಯಗಳ ಅಭ್ಯಾಸ ಮಾಡ್ತೀವಿ. ಸೊ ವಿಡಿಯೋ ಶುರು ಮಾಡೋಣ. ಮೊದಲ ವಾಕ್ಯ ಈ ರೀತಿ ಇದೆ ನೋಡಿ. ನಾನು ಒಪ್ಪುತ್ತೇನೆ. ನಾನು ಒಪ್ಪುತ್ತೇನೆ ಅನ್ನೋದಕ್ಕೆ I agree, I agree. ನಾನು ಮಾಡಬಲ್ಲೆ, ನನ್ನ ಹತ್ರ ಆಗುತ್ತೆ, ನಾನು ಮಾಡಬಲ್ಲೆ ಅನ್ನೋದಕ್ಕೆ I can, I can. ನಾನು ಇದನ್ನು ಮಾಡಬಲ್ಲೆ ಅನ್ನೋದಕ್ಕೆ I can do this ಹೇಳ್ತೀವಲ್ಲ. ಸೊ ನಾನು ಮಾಡಬಲ್ಲೆ, ನನ್ನ ಹತ್ರ ಆಗುತ್ತೆ ಅನ್ನೋದಕ್ಕೆ I can. ಮಾತನಾಡು, ಮಾತಾಡು, Speak up, speak up. ಕೇಳಬೇಡ, ಕೇಳಬೇಡ, Don't ask, don't ask. ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು, Who knows. ನಾವು ಅದನ್ನೇ ದೇವ್ರಿಗೆ ಗೊತ್ತು ಅನ್ನೋದಕ್ಕೆ God knows ಹೇಳ್ತೀವಲ್ಲ. ಸೊ ಯಾರಿಗೆ ಗೊತ್ತು ಅನ್ನೋದಕ್ಕೆ Who knows. ಕೆಳಗೆ ಬಾ, ಕೆಳಗಡೆ ಬಾ, Come down, come down. ಮೇಲೆ ಹೋಗು, Go upstairs, go upstairs. ನೋಡಿ, ಈ ವಾಕ್ಯ ಇದೆಯಲ್ಲ, ಸಾಮಾನ್ಯವಾಗಿ ಮೆಟ್ಟಿಲನ್ನ ಹತ್ತು ಮೇಲೆ ಹೋಗು ಅನ್ನುವ ಅರ್ಥದ ವಾಕ್ಯ ಆಗಿದೆ, Go upstairs. ನನಗೆ ಕೇಳು, ನನಗೆ ಕೇಳು, Ask me, ask me. ಹೊರಟು ಹೋಗು, ಹೊರಟು ಹೋಗು, Get out, get out. ಸ್ವಲ್ಪನಾದರೂ, ಸ್ವಲ್ಪನಾದರೂ, ಅಟ್ಲೀಸ್ಟ್, ಅಟ್ಲೀಸ್ಟ್ ನೀನು ಕೇಳಬೇಕಿತ್ತು ಅಂತ ಹೇಳ್ತೀವಲ್ಲ, ಆ ರೀತಿ. ಒಳಗೆ ಬಾ, ಒಳಗೆ ಬಾ, Come in, come in. ನಿಧಾನವಾಗಿ ಮಾತಾಡು, ನಿಧಾನವಾಗಿ ಮಾತನಾಡು, Speak slowly, speak slowly. ಇದನ್ನು ಮರೆ, ಇದನ್ನು ಮರ್ತು ಬಿಡು ಹೇಳ್ತೀವಲ್ಲ, Forget it, forget it. ಖುಷಿಯಾಗು, ಹ್ಯಾಪಿಯಾಗು, Cheer up, cheer up. ಹುಷಾರಾಗಿರು, ಕೇರ್ಫುಲ್ ಆಗಿರು ಹೇಳ್ತೀವಲ್ಲ, Take care ಅಥವಾ Be careful. ಸಂಕೋಚ ಮಾಡ್ಕೋಬೇಡ, ಸಂಕೋಚ ಮಾಡ್ಕೋಬೇಡ, Don't hesitate, don't hesitate. ಒಳ್ಳೆ ಉಪಾಯ, ಒಳ್ಳೆ ಐಡಿಯಾ ಹೇಳ್ತೀವಲ್ಲ, Good idea, good idea. ನೇರವಾಗಿ ಹೋಗು, Go straight, go straight. ಅವಶ್ಯಕತೆ ಇಲ್ಲ, ಏನು ಯೂಸ್ ಇಲ್ಲ ಅಥವಾ ಏನು ಅವಶ್ಯಕತೆ ಇಲ್ಲ ಹೇಳ್ತೀವಲ್ಲ, Not required, not required. ಉತ್ತರ ಕೊಡು, ಉತ್ತರ ಕೊಡು, Answer me. So ನನಗೆ ಅನ್ನೋದಲ್ಲಿ ಅಂಡರ್ಸ್ಟುಡ್, ಉತ್ತರ ಕೊಡು ಅಂದರೆ ನನಗೆ ಉತ್ತರ ಕೊಡು ಅನ್ನೋ ಅರ್ಥನೇ ಬರುತ್ತೆ. So answer me. ಇದನ್ನು ತಗೋ, Take it ಅಥವಾ Take this. ಮತ್ತೆ ಪ್ರಯತ್ನಿಸು, Try again, try again. ಶುದ್ಧ ಮಾಡು, ಕ್ಲೀನ್ ಮಾಡು, Clean up, clean up. ಸ್ವಲ್ಪನೂ ಇಲ್ಲ, ಸ್ವಲ್ಪನೂ ಇಲ್ಲ, Not a bit, not a bit.
ನಾಳೆ ಸಿಗೋಣ, ನಾಳೆ ಸಿಗೋಣ. See you tomorrow, see you tomorrow. ಬೇಗ ಬೇಗ, ಬೇಗ ಬೇಗ ಹೇಳ್ತೀವಲ್ಲ, Hurry up, hurry up. ಶಾಂತವಾಗು, ಶಾಂತವಾಗು, ಕಾಮಾಗು, ಕೂಲಾಗು. Keep quiet, keep quiet. ಸುಮ್ಮನಿರು, ಸುಮ್ಮನಿರು. Shut up, shut up. ನನ್ನನ್ನು ನಂಬು, ನನ್ನನ್ನು ನಂಬು. Trust me ಅಥವಾ Believe me. ಕರೆ ಮಾಡು ಅಥವಾ Call me. ನನಗೆ ವಾಪಸ್ ಕಾಲ್ ಮಾಡು, ನನಗೆ ವಾಪಸ್ ಕರೆ ಮಾಡು ಅನ್ನೋದಕ್ಕೆ Call me back, call me back. ನಾನು ನಿನಗೆ ಕಾಲ್ ಮಾಡ್ತೀನಿ, ನನಗೆ ಕಾಲ್ ಮಾಡ್ತೀನಿ. I will call you, I will call you. ನಾನು ಮನೆಯಲ್ಲಿ ಇದ್ದೇನೆ, ನಾನು ಮನೆಯಲ್ಲಿದ್ದೀನಿ. I am at home, I am at home. ನನಗೆ ಏನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ. I have no idea. ನನಗದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಅನ್ನೋ ಅರ್ಥದ ವಾಕ್ಯ. ಅವನು ಹೆದರಿದ್ದಾನೆ, ಅವನು ಹೆದರ್ಕೊಂಡಿದ್ದಾನೆ. He is frightened, he is frightened. ನನಗೆ ಪಾನಿಪುರಿ ಕೊಡಿಸು. ಪಾನಿಪುರಿ ಅನ್ನೋ ಜಾಗದಲ್ಲಿ ನೀವು ಬೇಕಿದ್ದು ವರ್ಡ್ಗಳನ್ನು ಚೇಂಜ್ ಮಾಡ್ಬೋದು. ನನಗೆ ಐಸ್ ಕ್ರೀಮ್ ಕೊಡಿಸು, ನನಗೆ ಗೋಬಿ ಮಂಚೂರಿ ಕೊಡಿಸು, ನನಗೆ ಮಸಾಲೆ ದೋಸೆ ಕೊಡಿಸು, ಈ ರೀತಿ. Get me panipuri, get me panipuri. ಹಾಳು ಮಾಡಬೇಡ. Don't spoil, don't spoil. ನನಗೆ ಅರ್ಥ ಆಗಲಿಲ್ಲ, ನನಗೆ ಅರ್ಥ ಆಗಿಲ್ಲ. I can't understand, I can't understand. ನೋಡಲು ಬಿಡು, ನೋಡೋಕೆ ಬಿಡು. Let me see, let me see. ನನಗೆ ನಡೆಯಲು ಬಿಡು, ನನಗೆ ನಡೆಯೋಕೆ ಬಿಡು. Let me walk, let me walk. ಹಾಡಲು ಬಿಡು. ನನಗೆ ಅನ್ನೋದು ಹೇಳೋದನ್ನೂ ಹೇಳ್ಬೋದು, ಹೇಳ್ದೇನೆ ಇರ್ಬೋದು. ನನಗೆ ಹಾಡಲು ಬಿಡು ಅಂತ ಹೇಳೋದಕ್ಕೆ Let me sing, let me sing. ನನಗೆ ಡ್ರೈವ್ ಮಾಡಲು ಬಿಡು. Let me drive, let me drive. ನನಗೆ ನಿದ್ದೆ ಮಾಡೋಕ್ಕೆ ಬಿಡು, ನನಗೆ ನಿದ್ದೆ ಮಾಡಲು ಬಿಡು. Let me sleep, let me sleep. ತುಂಬ ತಡ ಆಗಿದೆ, ತುಂಬ ಲೇಟ್ ಆಗಿದೆ ಅನ್ನೋದಕ್ಕೆ It's too late, it's too late. ವಿಷಯಕ್ಕೆ ಬಾ, ವಿಷಯಕ್ಕೆ ಬಾ. Come to the point, come to the point. ಇದನ್ನು ನಾವು ಕಮ್ ಟು the matter ಕೂಡ ಹೇಳ್ಬೋದು. ನನಗೆ ಭಯ ಆಗಿದೆ. I am scared, I am scared. ಅವನು ಪ್ರಾಮಾಣಿಕ. He is honest, he is honest. ನೋಡಿ, ಇಲ್ಲಿ ಹೆಚ್ ಅನ್ನೋ ವರ್ಡ್ ಲೆಟರ್ ಸೈಲೆಂಟ್ ಆಗುತ್ತೆ, ಸೊ ಆನೆಸ್ಟ್ ಹೇಳ್ತೀವಿ. ಇದು ನಿನ್ನದ? Is it yours, is it yours. ನೀನು ಹುಚ್ಚನ, ಹುಚ್ಚನ ಮರೆಯ ನೀನು ಕೇಳ್ತೀವಲ್ಲ, Are you mad, are you mad. ನೀನು ಅಲ್ಲಿದೀಯಾ, ನೀನು ಅಲ್ಲಿದೀಯಾ? Are you there, are you there.
ನೀನು ಬಿಡುವಾಗಿದ್ದೀಯಾ, ನೀನು ಫ್ರೀ ಇದೆಯಾ ಕೇಳೋದಕ್ಕೆ are you free, are you free. ನಾನು ನಿನ್ನನ್ನು ದ್ವೇಷಿಸ್ತೀನಿ, ನಾನು ನಿನ್ನ ಹೇಟ್ ಮಾಡ್ತೀನಿ. I hate you, I hate you. ನಾನು ತಯಾರಾಗಿಲ್ಲ, ನಾನು ರೆಡಿಯಾಗಿಲ್ಲ. I am not ready, I am not ready. ಆಹಾರವನ್ನು ಬಡಿಸು, serve the food, serve the food. ನಾನು ಮಾತಾಡಿದೆ, I spoke, I spoke. ನಾನು ಅವನ ಹತ್ರ ಮಾತಾಡಿದೆ ಹೇಳ್ತೀವಲ್ಲ, I spoke to him. ನಾನು ಪ್ರಯತ್ನಿಸಿದೆ, I tried, I tried. ನೀನು ಪ್ರಯತ್ನಿಸಿದೆ, you tried. ಅವಳು ನಕ್ಕಳು, ಅವಳು ನಗಾಡಿದ್ಲು, She smiled, she smiled. ನಾನು ನಗಾಡಿದೆ, I laughed ಅಥವಾ I smiled. ಅವನು ನಡೆದನು, ಅವನು ನಡ್ಕೊಂಡು ಹೋದ, He walked, he walked. ಹಕ್ಕಿಗಳು ಹಾರ್ತವೆ, ಇದು ಯೂನಿವರ್ಸಲ್ ಟ್ರೂತ್ ಮತ್ತು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ. Birds flew, birds flew. ಹೆಚ್ಚೇನೂ ಇಲ್ಲ, ಹೆಚ್ಚೇನಿಲ್ಲ, ನಥಿಂಗ್ ಮಚ್, ನಥಿಂಗ್ ಮಚ್. ನಿನ್ನ ಇಷ್ಟದಂತೆ, as your wish, as your wish. ಎಷ್ಟು ದೂರ, how far, how far. ಅವನು ಬರೆದನು, ಅವನು ಬರೆದ, He wrote, he wrote. ನನಗೆ ಗೊತ್ತು, I know, I know. ನಂಗೆ ಭಾಳ ಚೆನ್ನಾಗಿ ಗೊತ್ತು ಹೇಳ್ತಿರ್ತೀವಲ್ಲ, I know very well, ಆ ರೀತಿ. ಸೊ ನನಗೆ ಗೊತ್ತು ಅನ್ನೋದಕ್ಕೆ I know. ಅವನೊಬ್ಬ ಮೂರ್ಖ, ಅವನೊಬ್ಬ ಮೂರ್ಖ, He is a foolish, he is a foolish. ಅವನೊಬ್ಬ ಹಾಡುಗಾರ, He is a singer, he is a singer. ಅವನೊಬ್ಬ ವಿದ್ಯಾರ್ಥಿ, He is a student. ಅವನೊಬ್ಬ doctor, He is a doctor. ಅವಳೊಬ್ಳು nurse, She is a nurse. ಈ ರೀತಿ ವಾಕ್ಯವನ್ನು ಚೇಂಜ್ ಮಾಡ್ಬೋದು. ಅವನು ಸುಂದರವಾಗಿದ್ದಾನೆ. ಸಾಮಾನ್ಯವಾಗಿ ಮೇಲ್ ಜೆಂಡರಿಗೆ ಬ್ಯೂಟಿ ಅಂತ ಹೇಳೋದನ್ನ ಸಂದರ್ಭದಲ್ಲಿ ನಾವು ಹ್ಯಾಂಡ್ಸಮ್ ಅನ್ನೋ ವರ್ಡನ್ನು ಯೂಸ್ ಮಾಡ್ತೀವಿ. ಸೊ ಅವನು ಸುಂದರವಾಗಿದ್ದಾನೆ ಹುಡುಗನಿಗೆ ಹೇಳಬೇಕಿದ್ರೆ He is handsome, he is handsome. ನೀನು ಸ್ವಾರ್ಥಿ, You are selfish, you are selfish. ನೀನು ಪ್ರಾಮಾಣಿಕ, You are honest, you are honest. ನೀನು ಬುದ್ಧಿವಂತ, You are brilliant, you are intelligent. ಎರಡನ್ನೂ ಹೇಳ್ಬೋದು. ಅವಳು ಸುಂದರವಾಗಿದ್ದಾಳೆ. ಫೀಮೇಲ್ ಜೆಂಡರ್ನ ಬ್ಯೂಟಿ ಹೇಳಬೇಕಾದ್ರೆ ಬ್ಯೂಟಿಫುಲ್ ಹೇಳ್ತೀವಿ. She is beautiful, she is beautiful. ಅವನು ಶ್ರಮಜೀವಿ, He is hard worker, he is hard worker.
ನಾನು ಆಶಾವಾದಿ. I am optimistic. I am optimistic. ಈ ಆಪ್ಟಿಮಿಸ್ಟಿಕ್ ಅನ್ನೋ ವರ್ಡಿನ ವಿರುದ್ಧ ಪದ ಪೆಸಿಮಿಸ್ಟಿಕ್, ನಿರಾಶಾವಾದಿ ಅಂತೇಳಿ. ಅದರದೊಂದು ವಾಕ್ಯ ನೋಡೋಣ. ಅವಳು ನಿರಾಶಾವಾದಿ. She is pessimistic. She is pessimistic. ನಾವು ನೋಡಿದೆವು. We looked. We looked. ಅದು ಬಿತ್ತು. It fell. It fell. ನಾನು ನಿದ್ದೆ ಮಾಡಿದೆ. I slept. I slept. ಅವರು ನಿಂತರು. They stood. They stood. ಅವನು ಮರೆತನು, ಅವನು ಮರ್ತೋದ. He forgot. He forgot. ಅವಳು ಇಲ್ಲಿಗೆ ಬಂದಳು. She came here. She came here. ನಾವು ಅಲ್ಲಿಗೆ ಹೋದೆವು. We went there. We went there. Varna ಸೂಕ್ಷ್ಮ ಸ್ವಭಾವದವಳು. ವರ್ಣ ಅನ್ನೋ ಹುಡುಗಿ ಸೂಕ್ಷ್ಮ ಸ್ವಭಾವದವಳು ಅನ್ನೋದಕ್ಕೆ Varna is sensible. Varna is sensible. ಅವನು ಬುದ್ಧಿವಂತ. He is clever. He is clever. ನನ್ನ ಜೊತೆ ಬಾ. Come with me. Come with me. ಒಂಟಿಯಾಗಿರು. Be alone. Be alone. ಆರೋಗ್ಯವಾಗಿರು. Be healthy. Be healthy. Strong ಆಗಿರು. Be strong. ದೂರ ಹೋಗಿ. Stay away. Stay away. Safe ಆಗಿರಿ, ಕೇರ್ ಆಗಿರಿ. Stay safe. ಬೇರೆಯವರನ್ನ ರಕ್ಷಿಸಿ, ಬೇರೆಯವರನ್ನ ಪ್ರೊಟೆಕ್ಟ್ ಮಾಡಿ. Protect others. Protect others. ಮತ್ತೆ ಮತ್ತೆ. Again and again. Again and again. ಎಷ್ಟು ಸಾರಿ, ಎಷ್ಟು ಸಾರಿ. How many times. How many times. ಅವಳು ಯೋಚಿಸಿದಳು, ಅವಳು ಯೋಚನೆ ಮಾಡಿದ್ಲು. She thought. She thought. ಟೇಬಲ್ನ ಹಿಂದೆ. Behind the table. Behind the table. ಟೇಬಲ್ನ ಮೇಲೆ. On the table. On the table. Box ಒಳಗೆ. In the box. In the box. ಯಾವ ಸಮಯಕ್ಕೆ, ಯಾವ ಟೈಮಿಗೆ ಕೇಳ್ತೀವಲ್ಲ, at what time. At what time. ಏನಾದರೂ ಹೇಳು, ಏನಾದರೂ ಹೇಳು ಅನ್ನೋದಕ್ಕೆ ಸೇ ಸಮಥಿಂಗ್. Say something. ನನ್ನನ್ನು ನಂಬು, ನನ್ನನ್ನು ನಂಬು. ಆ್ಯಕ್ಚುಲಿ ಇದು ಕೊನೆಯ ವಾಕ್ಯ. ಈ ರೀತಿ ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮ್ಮ ಇಂಗ್ಲೀಷನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಮತ್ತು ಕೊನೆಯ ವಾಕ್ಯಕ್ಕೆ ಸರಿಯಾದ ಇಂಗ್ಲೀಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.